ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಬಸವ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ನಗರಾಭಿವೃದ್ಧಿ ಕೋಶ ಹಾಗೂ ಪುರಸಭೆ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ನಿರ್ಮಿಸಿರುವ ಜಿ ಪ್ಲಸ್ ಒನ್ ಆಸರೆ ಯೋಜನೆ ಸಚಿವರಾದ ಶಿವಾನಂದ ಪಾಟೀಲ್ ರವರು ಮನೆಗಳ ಹಕ್ಕುಪತ್ರ ವಿತರಣೆ ಮಾಡಿದರು ಹಾಗೂ ವಿಕಲಚೇತನರಿಗೆ ಸೈಕಲ್ ಮತ್ತು ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ ಸಚಿವರಾದ ಶಿವಾನಂದ ಪಾಟೀಲ್ ಅವರು, ಆಶ್ರಯ ಕಾಲೋನಿಯಲ್ಲಿ ರಸ್ತೆಗಳು, ಒಳಚರಂಡಿ, ಕುಡಿಯುವ ನೀರಿನ ವ್ಯವಸ್ಥೆ, ಹಲವಾರು ಸೌಲಭ್ಯಗಳನ್ನು ನಾವು ಮಾಡಿದ್ದೇವೆ ಮತ್ತು ಬಡವರಿಗೆ ತುಂಬಾ ಸಹಾಯವಾಗುತ್ತದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು, ಅಂಗವಿಕಲರು, ಊರಿನ ಹಿರಿಯರು ಭಾಗವಹಿಸಿದ್ದರು. ವರದಿ ಬಂದೆ ನವಾಜ್ ಕೊಳ್ಳ್ಯಾಳ್.
ಸಿದ್ಧವಾಯಿತು. ಅದರಿಂದ ಒಂದು ಮನೆಯ ಒಂದು ಫಲಾನುಭವ ಕರ್ನಾಟಕ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮತ್ತು ಫಲಾನುಭವಿವಂತಿಗೆ ಜೊತೆಯಲ್ಲಿ ಸ್ಥಳೀಯ ಸಂಸ್ಥೆಯನ್ನು ಪುರಸಭೆ ತನ್ನ ಸಹಾಯಧನ ನೀಡುವುದರೊಂದಿಗೆ ಆ ಮನೆ ಯೋಜನಾ ವರದಿಯನ್ನು ಪೂರ್ಣ ಪ್ರಮಾಣದಲ್ಲಿ ಇವತ್ತು ಅನುಷ್ಠಾನ ಮಾಡಿದ್ದೀವಿ. ತಾವು ನೋಡ್ತಾ ಇದ್ದೀವಿ, ಇಂಥ ಒಂದು ಬೃಹತ್ತಾಕಾರವಾಗಿ ನಮ್ಮ ನಗರದಲ್ಲಿ ಪ್ರತಿಯೊಂದು ಸೌಲಭ್ಯವುಳ್ಳವಂಥ ಹೈಟೆಕ್ ಆಗಿ ನಿರ್ಮಾಣವಾದಂತಹ ಈ ಒಂದು ಯೋಜನೆ. ಅಲ್ಲಿ ಹನ್ನೊಂದು ಎಕರೆ ಎಕರೆ ಭೂಮಿಯಲ್ಲಿ ನಿಮಗೆ ಶಾಲೆಯ ಮೈದಾನ, ಆಟದ ಮೈದಾನ, ಉದ್ಯಾನವನ, ಜೊತೆಯಲ್ಲಿ ಕುಡಿಯುವ ನೀರು, ಒಳಚರಂಡಿ, ಎಲ್ಲ ರೀತಿಯ ಸೌಲಭ್ಯಗಳನ್ನು ಆ ಒಂದು ಬಡಾವಣೆಯಲ್ಲಿ ನಿರ್ಮಾತವಾಗಿದ್ದವು.
ಹತ್ತು ಕೋಟಿ ಅನುದಾನವನ್ನು ಇವತ್ತು ನಾವು ತಂದು ಹಾಕಿದ್ದೀವಿ. ಅಲ್ಲಿ ರಸ್ತೆ ಇರ್ಬೋದು, ಒಳಚರಂಡಿ ಇರ್ಬೋದು, ಕುಡಿಯುವ ನೀರಿರ್ಬೋದು. ಇದನ್ನು ಎಲ್ಲಿ ಕೂಡ ಮಾಡಲಿಕ್ಕೆ ಆಗಿಲ್ಲ. ಆದರೆ ಅದನ್ನು ಬಸವನ ಬಾಗೇವಾಡಿಯಲ್ಲಿ ನಾವು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮಗೆ ಇಲ್ಲಿ ಟೋಟಲ್ ಹನ್ನೆರಡು ಎಕರೆ ಜಮೀನಿದೆ. ಅಲ್ಲಲ್ಲಿ ಹನ್ನೆರಡು ಎಕರೆನಲ್ಲಿ ಪೂರ್ತಿ ರಸ್ತೆಗಳನ್ನು ನಾವು ಮಾಡ್ತಾ ಇದ್ದೀವಿ, ಒಳಚರಂಡಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಒಂದು ಕುಟುಂಬದ ನಾಲ್ಕು ಜನ, ಎರಡು ಮಕ್ಕಳು, ಗಂಡ ಹೆಂಡತಿ ಇರ್ತಕ್ಕಂಥ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಒಂದು ಹಾಲು, ಒಂದು ಬೆಡ್ರೂಮು, ಜೊತೆಗೆ ಸುಸಜ್ಜಿತವಾದಂಥ ಒಂದು ಅಡುಗೆ ಮನೆಯನ್ನು ಕಟ್ಕೊಟ್ಟಿದ್ದೀವಿ. ಒಂದು ಮಾದರಿಯ ಕ್ಷೇತ್ರ ಅಂದರೆ ಅದು ಬಸವನ ಬಾಗೇವಾಡಿ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ನಾವು ಕುಡಿಯುವ ನೀರಿರ್ಬೋದು, ರಸ್ತೆ ಇರ್ಬೋದು, ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಅನೇಕ ಸವಲತ್ತುಗಳು, ಮೆಗಾ ಮಾರ್ಕೆಟ್ ಇರ್ಬೋದು, ಬಸವ ಭವನ್ ಇರ್ಬೋದು, ಇಂಥ ಇನ್ನೊಂದು ಕಲ್ಯಾಣ ಮಂಟಪವನ್ನು ಪಕ್ಕಕ್ಕೆ ಕಟ್ತಾ ಇದ್ದೀವಿ. ಅದಕ್ಕೂ ಕೂಡ ಇನ್ಮೇಲೆ ಕೈ ಹಚ್ಚಬೇಕಾಗಿದೆ. ಅದು ಕೂಡ ಆದರೆ ಈ ಊರಲ್ಲಿ ಯಾವುದೇ ಬಡವರು ಒಂದು ಸಣ್ಣ ಲಗ್ನ ಮಾಡ್ಕೊಳ್ಳಿ, ಒಂದು ಸಣ್ಣ ಕಾರ್ಯಕ್ರಮ ಮಾಡಿಕೊಂಡ್ರು ಕೂಡ ಇಂಥ ಸುಸಜ್ಜಿತವಾದಂಥ ವ್ಯವಸ್ಥೆಯಲ್ಲಿ ಅವರು ಬೆರಗಲಿ ಅಂಥೇಳಿ ನಾನು ಹಾರೈಸಿ ಈ ಕಾರ್ಯಕ್ರಮವನ್ನು ಇವತ್ತು.